ನೋಡಿರಿ ಸ್ನೇಹ ಸ್ನೇಹಿತರೆ, ಈ ರೀತಿಯಾಗಿ ಆಗ್ಯದ ಮೆಂತ್ಯ ಬ್ಯಾಳಿ. ನಾನು ಮಾಡಿರೋ ಮೆಂತ್ಯ ಬ್ಯಾಳಿ ಹಿಂಗಾಗ್ಯದ, ಮೆಂತ್ಯ ಪಲ್ಯದ ಬ್ಯಾಳಿ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡಿರಿ. ಮೆಂತ್ಯ ಬ್ಯಾಳಿ ಬೇಳೆ ಮಾಡೋದನ್ನು ಕಲ್ಕೊಳ್ರಿ. ಹೇಗೆ ಮಾಡಿದೆ, ಏನೇನು ಹಾಕೀನಿ ಸಾಮಾನುಗಳನ್ನ ಸಾಮಗ್ರಿಗಳನ್ನ ಅಂತ ನೋಡ್ಕೊಳ್ರಿ. ನೋಡಿರಿ ಹ್ಯಾಂಗೆ ಬಂದಿದೆ ಅಂತ ಕಮೆಂಟ್ ಒಳಗೆ ಹೇಳ್ರಿ ನನಗೆ. ಮದುವೆ ಮನೆ ಶೈಲಿ ಒಳಗೆ ಮಾಡಿದ್ದು ನೋಡ್ರಿ ಇದು ಮೆಂತ್ಯ ಬೇಳೆ. ಹೀಗೆ ಮಾಡ್ತಾರೆ ರೀ ಮದುವೆ ಮನೆಗಳೊಳಗೆ. ಈಗ ಕಟಕ್ ರೊಟ್ಟಿಗೆ, ಚಪಾತಿಗೆ ಇದೇ ರೀತಿ ಮಾಡಿರ್ತಾರೆ. ಪೂರಿಗೆ, ಮುದ್ದೆಗೂ ಕಾಂಬಿನೇಷನ್ ಮಸ್ತ್ ಇರ್ತದೆ ನೋಡ್ರಿ ಇದು ಪಲ್ಯ. ಭಾಳ ಚಂದ ಆಗ್ತೈತೆ ರೀ, ಭಾಳ ರುಚಿ ಆಗ್ತೈತಿ ಮತ್ತು ಕಡಿಮೆ ಸಮಯದೊಳಗೂ ಆಗ್ತೈತಿ. ಮೆಂತ್ಯ ಬೇಳೆ ನೋಡ್ರಿ ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ ಬರ್ರಿ. ನಮಸ್ಕಾರ ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡಿದ್ದೀನಿ. ನೋಡಿರಿ ಮೆಂತೆ ಬೇಳೆ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ನಾನೀಗ. ನಾನು ಇಲ್ಲಿ ಒಂದು ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಹಾಕೋಕೆ ಒಂದಿಷ್ಟು ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಒಂದು ಸ್ವಲ್ಪ ಶೇಂಗಾನ ಹಾಕ್ಕೊಂಡಾಗ ಇದಕ್ಕನ ರುಬ್ಕೊಂಬಿಟ್ಟಿನಿ ಇದನ್ನು. ಒಗ್ಗರಣೆಗೆ ಒಂದೆರಡು ಒಣಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಎಣ್ಣೆ, ಸ್ವಲ್ಪ ಅರಿಶಿನ ಮತ್ತು ಒಂದು ಈರುಳ್ಳಿ, ಒಂದೆರಡು ಮೀಡಿಯಮ್ ಸೈಜ್ ಟೊಮೆಟೊ. ಮತ್ತು ಬೇಳೆನ ಒಂದು ಬಟ್ಲ ಬೇಳೆನ ತೊಗೊಂಡು ಹೊರಗೇನೆ ಕುದಿಯ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾ. ಈಗ ಕುಕ್ಕರಲ್ಲಿ ಅಂತಂದ್ರೆ ಭಾಳ ಮೆತ್ತಗಾಗ್ಬಿಡ್ತದೆ ಅದು. ಈ ಥರ ಕುದ್ದಿರಬೇಕು ಮೆಂತ್ಯ ಬೇಳೆ ಮಾಡೋಕೆ. ಈಗ ಒಗ್ಗರಣೆ ಹಾಕೋದನ್ನು ತೋರಿಸ್ತೀನಂತ ನೋಡಿರಿ. ಎಣ್ಣೆ ಕಾದದ, ಸಾಸಿವೆ, ಸ್ವಲ್ಪ ಜೀರಿಗೆ, ಒಣಮೆಣಸು, ಒಂದು ಸ್ವಲ್ಪ ಹಿಂಗೆ ಹಾಕ್ಕೋತೀನಿ, ಮತ್ತು ಈರುಳ್ಳಿ, ಮತ್ತು ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಂಡೆ. ರುಬ್ಬೋಕ್ಕೂ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಇಲ್ಲಿ ಒಗ್ಗರಣೆಯಲ್ಲೂ ಸ್ವಲ್ಪ ಹಾಕ್ಕೊಂಡೆ. ಇದು ಮೆತ್ತಗಾಗಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಟೊಮೆಟೊ ಮತ್ತು ಈರುಳ್ಳಿ ಮೆತ್ತಗಾಗಬೇಕು ಒಗ್ಗರಣೆ ಒಳಗೆ. ಸ್ವಲ್ಪ ಅರಿಶಿನ, ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸಬರು ಸಪೋರ್ಟ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನಿಸ್ತಾವಂತ ಕಮೆಂಟ್ ಒಳಗೆ ಹೇಳ್ರಿ. ನನ್ನಲ್ಲಿ ಏನಾದರೂ ವಿಡಿಯೋ ಮಾಡೋದ್ರೊಳಗೆ ಸ್ವಲ್ಪ ತಪ್ಪು ಅದು ಆಗಿದ್ರೆ ಹೇಳ್ಕೊಡ್ರಿ, ನನಗೆ ಸರಿಪಡಿಸ್ಕೋತೀನಿ. ನೋಡಿರಿ, ಈಗ ನಾನು ರುಬ್ಕೊಂಡಿರೋತಕ್ಕಂಥ ಖಾರಾನ ಹಾಕೋತೀನಿ. ಪಲ್ಯ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ. ಮೆಂತ್ಯ ಪಲ್ಯ ಹಾಕಿದ ತಕ್ಷಣ ಎಲ್ಲನೂ ಒಂದು ಸ್ವಲ್ಪ ಕೂಡಿಸ್ಕೊಂಡ್ಬಿಡ್ಬೇಕು ಹಿಂಗೆ. ಆಮೇಲೆ ಬೇಳೆ ಹಾಕಬೇಕು. ನೋಡಿರಿ, ನಾನು ಈಗ ಈ ಬೇಳೆನ ಕೂಡಿಸ್ಕೋತೀನಿ. ಕುದಿಸಿ ಇಟ್ಕೊಂಡಿದ್ದೆ ಹೊರಗೇನೆ. ನಮ್ಮ ಬಿಜಾಪುರದೊಳಗೆ ನೋಡ್ರಿ, ಈ ಚಳಿಗಾಲಕ್ಕೆ ಕಾಯಿಪಲ್ಯ ಅಂತೂ ಭಾಳ ಮಸ್ತ್ ಸಿಗ್ತೈತೆ ರೀ. ತಾಜಾ ತಾಜಾ ಇರ್ತೈತೆ ನೋಡ್ರಿ. ಮೆಂತ್ಯ ಪಲ್ಯನ ಚಿಕ್ಕ ಚಿಕ್ಕದು ಎರಡು ಕಟ್ಟಿತ್ತು, ಅದ್ರೊಳಗೆ ಸೋಸಿ ಕ್ಲೀನ್ ಮಾಡಿ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ ನಾನು. ನಾನು ಅದನ್ನು ಹೇಳಿಲ್ಲ ಆಗಲೇ, ಅದು ಕಟ್ ಮಾಡಿ ಇಟ್ಕೊಂಡಿದ್ದೆ ಕಡ್ಡಿಗಳನ್ನೆಲ್ಲ ತೆಗೆದುಬಿಟ್ಟು. ನೋಡಿ, ಸ್ವಲ್ಪ ಕುದಿಬೇಕಿದೆ ಇವಾಗ. ನಾನು ಬಳಸುವಂಥ ಅಡುಗೆ ಎಣ್ಣೆ ಜೈಮಿನಿ ಎಣ್ಣೆ ನೋಡಿರಿ, ಭಾಳ ಚಲೋ ಇರ್ತದೆ. ನೀವು ಅದನ್ನು ಬಳಸ್ರಿ, ಯಾವುದೇ ಸೈಡ್ ಇಫೆಕ್ಟ್ ಇಲ್ಲ, ಹೆಲ್ತಿಗೂ ಏನೂ ಇಫೆಕ್ಟ್ ಆಗೋದಿಲ್ಲ. ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯಿತು ನಾನು ಜೈಮಿನಿ ಎಣ್ಣೆನ ಬಳಸ್ಲಾಕತ್ತಿ. ಸ್ವಲ್ಪ ಕುದೀಲಿದು, ಆಮೇಲೆ ತೋರಿಸ್ತೀನಂತ. ನೋಡಿರಿ, ಇಲ್ಲೇ ನಾವೊಂದು ಪ್ಲೇಟನ್ನು ಮುಚ್ಕೊಂಡ್ಬಿಟ್ಟಿದ್ದೆ. ಯಾವುದೇ ಅಡುಗೆ ಮಾಡುವಾಗಲಾದ್ರೂ ಈ ಥರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಗ್ಗರಣೆ ಹಾಕೋದು, ಕುದಿಸಿಕೊಳ್ಳೋದು ಮಾಡ್ಬೇಕ್ರಿ. ಸಿಮ್ ಉರಿ ಇಟ್ಟು, ಅಂದ್ರೆ ಅದ್ರ ಘಮ ಹೊರಗಡೆ ಹೋಗಂಗಿಲ್ಲ. ನೋಡಿರಿ, ನಾವು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಂಡಿದ್ನೆಲ್ಲ, ಎಷ್ಟು ಚಂದಾಗ್ಯಾವ ನೋಡ್ರಿ ಅವು. ಈ ಥರ ಮೆಂತ್ಯ ಬ್ಯಾಳಿನ ಮಾಡ್ಕೊಳ್ಳೋದನ್ನು ನೋಡ್ಕೊಳ್ರಿ, ಎಷ್ಟು ಮಸ್ತಾಗ್ಯದ ನೋಡ್ರಿ ಮೆಂತ್ಯ ಬ್ಯಾಳಿ. ಯಾಕಂದ್ರೆ ತಪ್ಪಲು ಪಲ್ಯ ಅಂದ್ರೆ ಮೆಂತ್ಯ ಪಲ್ಯ ಭಾಳ ಚಂದ ಸಿಗ್ತೈತ್ರಿ ಜವಾರಿ ನಮ್ಮ ಕಡೆ ಇಲ್ಲಿ. ಭಾಳ ಮಸ್ತ್ ಇರ್ತೈತ್ರಿ ಗುಂಡೆಲಿ ಜವಾರಿದು, ಭಾಳ ಚಂದ ಇರ್ತೈತ್ರಿ ಪಲ್ಯ. ಈ ಥರ ಪಲ್ಯ ಮಾಡಿದರೆ ಒಂದು ರೊಟ್ಟಿ ತಿನ್ನೋರು ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ ನೋಡಿರಿ, ನಾಲ್ಕು ನಾಲ್ಕು ಚಪಾತಿ ಉಣ್ತಾರೆ. ಎಲ್ಲದಕ್ಕೂ ಕಾಂಬಿಷನ್ ಕಾಂಬಿನೇಷನ್ ಇದೆ. ಚಪಾತಿಗೆ, ರೊಟ್ಟಿಗೆ, ರಾಗಿ ಮುದ್ದೆಗೆ, ಜೋಳದ ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ನೋಡಿರಿ ಇದು. ಈ ರೀತಿಯಾಗಿ ನೀವು ಮಾಡ್ಕೊಳ್ರಿ, ನೋಡ್ಕೊಳ್ರಿ. ಫಸ್ಟ್ ಯಾರು ನೋಡಿ ಫ ಮೊದಲ ಬಾರಿ ಯಾರು ನೋಡ್ತಿರ್ತೀರ, ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ಈಗ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.